ನಿಮ್ಮ ಹೆಸರು?
ಗೀತಾ.
ತಮ್ಮ ಎಜುಕೇಷನ್ನು?
B A.
ತಾವು ಏನು ಉದ್ಯೋಗ ಮಾಡ್ತೀರಾ?
House wife with business.
ತಾವು ಏನು ಅನಾರೋಗ್ಯ ನಿಮಗಿದೆ?
Weight loss, piles.
ಹ್ಞೂ ಹ್ಞೂ ಎಷ್ಟು ವರ್ಷದಿಂದ ಇದೆ?
ಒಂದು ಇಪ್ಪತ್ತು ವರ್ಷದಿಂದ.
ಟ್ವೆಂಟಿ ಇಯರ್ಸಿಂದ. ಇದಕ್ಕೆ ಏನು ಮಾಡಿದ್ರಿ ನೀವು ಚಿಕಿತ್ಸೆ ಗುಣ ಮಾಡ್ಕೊಳ್ಳೋ ಸಲುವಾಗಿ?
ಮನೆಯಲ್ಲೇ ಆಯುರ್ವೇದಿಕ್ ಆ ಥರದ್ದೆಲ್ಲ ಮಾಡ್ಕೊಂಡು.
ಡಾಕ್ಟ್ರನ್ನ ಭೇಟಿ ಮಾಡಲಿಲ್ವಾ?
ಇಲ್ಲ.
ಯಾರನ್ನೂ ಕೇಳಲಿಲ್ವಾ?
ಸುಮ್ಮನೆ ಜನ್ರಲಾಗಿ ವಿಚಾರಿಸಿದ್ದು, ಫುಡ್ಡಲ್ಲೇ ಇದು ಮಾಡ್ಕೊಂಡು.
ಡಾಕ್ಟ್ರಲ್ಲಿ ಏನು ಹೇಳಿದರು?
ಹಾಂ.
ಅಥವಾ ವಿಚಾರಿಸಿದಾಗ ಡಾಕ್ಟ್ರು ಅಥವಾ ವೈದ್ಯರು ಏನು ಹೇಳಿದರು ಆಯುರ್ವೇದಿಕ್ಕು?
ಫುಡ್ಡಲ್ಲಿ ಇದು ಮಾಡ್ಕೊಳ್ಳಿ ನೋಡಿ ಅಂತ ಹೇಳಿದ್ರು ಅಷ್ಟೆ.
ಅಷ್ಟೇ.
ಹಾಂ.
ಸೊ ಈಗ ನಿಮಗೆ ಅದು ತೊಂದರೆ ಅಂತ ಅನ್ನಿಸ್ತಾ ಇಲ್ವಾ?
ಹೌದು ಅನ್ನಿಸ್ತು.
ಗುಣ ಮಾಡ್ಕೋಬೇಕು ಅಂತ ಅನ್ನಿಸ್ತಾ ಇಲ್ವಾ?
ಹೌದು.
ಸರಿ, ಮತ್ತೇನಾದರೂ ನಿಮ್ಮ ಅನಾರೋಗ್ಯದ ಬಗ್ಗೆ ಹೇಳೋದಿದೆಯಾ?
ಇಲ್ಲ.
ತಾವು ಫುಡ್ಡಲ್ಲಿ ಏನು ಬದಲಾವಣೆ ಮಾಡಿಕೊಂಡ್ರಿ?
ವೆಜಿಟೇಬಲ್ಸ್ ಅಂದರೆ ಯಾವಾಗಲೂ ವೆಜಿಟೇರಿಯನ್ನೇ.
ಹ್ಞೂ
ವೆಜಿಟೇಬಲ್ಸ್ ಎಲ್ಲ ಚೆನ್ನಾಗಿ ತಿನ್ನಬೇಕು, ನೀರು ಕುಡಿಬೇಕು, ಅದೆಲ್ಲ ಹೇಳಿದ್ರು.
ಹಾಂ ಹಾಂ ಮತ್ತೇನು ತಿಳಿಸ್ಲಿಲ್ವಾ?
ಕಾಫಿ ಟೀ ಬಿಡಿ ಅಂತ ಹೇಳಿದ್ರು. ಶಾಂತಿ ಶಾಂತಿ ಶಾಂತಿ.
ಈಗ ಅಭ್ಯಾಸ ಮಾಡಿದಾಗ ನಿಮ್ಗೆ ಏನಾದರೂ ತೊಂದರೆ ಆಯಿತಾ? ಏನೂ ಇಲ್ಲ. ಸೊ ಇದೇ ರೀತಿಯಲ್ಲಿ ಇಪ್ಪತ್ತ ನಾಲ್ಕು ಉಸಿರಾಟ ನಿಧಾನವಾಗಿ ತಗೊಳ್ಳಿ, ನಿಧಾನವಾಗಿ ಮಾಡಿ. ಇದನ್ನು ಒಂದು ಸಲ ಇಪ್ಪತ್ತ್ನಾಲ್ಕು ಉಸಿರಾಟ, ಅದೇ ರೀತಿಯಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಸಲ ಇಪ್ಪತ್ತ್ನಾಲ್ಕು ಉಸಿರಾಟಗಳನ್ನು ಅಭ್ಯಾಸ ಮಾಡಿ. ನಿಮ್ಮ ಹೆಸರು?
ಗೀತಾ.
ತಾವು ನಿನ್ನಿನ ದಿವಸ ತಮ್ಮ ಆರೋಗ್ಯ ಬೇಕು ಎನ್ನುವುದಾಗಿ ಸೇರಿಕೊಂಡಿದ್ರಿ, ಆ ಬಗ್ಗೆ ಹೇಳ್ತೀರಾ? ನಾವು ನಿಮಗೆ ಯೋಗವನ್ನು ಕಲಿಸಿದೆವು ನಿನ್ನೆ, ಕೆಲವು ಪದ್ಧತಿಗಳನ್ನು ಮತ್ತು ಆಹಾರ ಪದ್ಧತಿಗಳನ್ನು ನಿಮಗೆ ತಿಳಿಸಿದೆವು.
ಹ್ಞೂ.
ಈ ಆಹಾರ ಪದ್ಧತಿ ಮತ್ತು ನೀರು ಕುಡಿಯುವುದು ಮತ್ತು ಯೋಗ ಅಭ್ಯಾಸ ಮಾಡುವುದನ್ನು ನಿಮಗೆ ತಿಳಿಸಿದೆವು. ಅವನ್ನು ಅಭ್ಯಾಸ ಮಾಡಿದಾಗ ನಿಮಗೆ ಒಳ್ಳೆಯದಾಗಿದೆಯೋ, ಉಪಯೋಗ ಪ್ರಯೋಜನ ಆಗಿದೆಯೋ ಅಥವಾ ಏನಾದರೂ ಹಾನಿಯಾಗಿದೆಯೋ ಆ ಬಗ್ಗೆ ಹೇಳ್ತೀರಾ?
ಏನು ತೊಂದರೆ ಏನಾಗಿಲ್ಲ, ಚೆನ್ನಾಗೇ ಇದೆ. ಇನ್ನು ಇಂಪ್ರೂವ್ ಮಾಡ್ಕೋಬೇಕು ಅನ್ನಿಸ್ತಾ ಇದೆ.
ಸೊ ನೀವು ತಗೊಂಡಾಗ ಏನು ನಿಮ್ಗೆ ಯಾವುದೇ ರೀತಿ ಅಭ್ಯಾಸ ಮಾಡಿದಾಗ ಯಾವುದೇ ರೀತಿ ಹಾನಿ ಅಂತ ನಿಮ್ಗೆ ಅನಿಸಿಲ್ಲ, ಶಾರೀರಿಕವಾಗಿ ಆಗಲಿ ಅಥವಾ ಯಾವುದೇ ರೀತಿಯಲ್ಲಿ?
ಇಲ್ಲ ಇಲ್ಲ ಇಲ್ಲ, ಏನು ಹಾನಿ ಆಗಿಲ್ಲ.
ನಿಮಗೆ ಹೇಳಿ, ಇನ್ನೊಮ್ಮೆ ಹೇಳಿ, ನಿಮಗೆ ತೊಂದರೆ ಜಾಸ್ತಿ ಆಗಿದ್ದೆ ಯಾವಾಗ?
ಯೂಟ್ರಸ್ ರಿಮೂವ್ ಮಾಡಿಸ್ಕೊಂಡಾಗ ತೊಂದರೆ ತುಂಬ ಆಗಿತ್ತು.
ಹಾಂ.
ಆಮೇಲೆ ತೋರಿಸ್ಕೊಂಡಾಗ ಮಾಮೂಲಿ ಏನೇನು ಪ್ರೊ ಪ್ರೊಸೀಜರ್ ಇತ್ತು ಅದು ಮಾಡಿಕೊಂಡೆ, ಊಟ ತಿಂಡೀಲಿ ತಿದ್ದುಕೊಂಡೆ, ಇವಾಗ ಚೆನ್ನಾಗಿ ಆಗ್ತಾಯಿದೆ.
ಹ್ಞೂ.
ಶಾಂತಿ ಶಾಂತಿ ಶಾಂತಿ.
ಅಭ್ಯಾಸ ಮಾಡಿ, ಇದನ್ನು ಅಭ್ಯಾಸ ಮಾಡಿ, ಕೈ ಹಿಂದೆ ಕಟ್ಟಿ ಅಭ್ಯಾಸ ಮಾಡಿ, ನಿಧಾನವಾಗಿ ಅಭ್ಯಾಸ ಮಾಡಿ. ನಿಧಾನ ಉಸಿರು ತಗೊಳ್ಳಿ, ನಿಧಾನ ಉಸಿರು ಬಿಡಿ. ನಿಮ್ಮ ಹೆಸರು?
ಷಡಾಕ್ಷರಿ ಅಂತ ಬುದ್ಧಿ.
ತಾವು ಈಗೊಂದು ಒಂದು ಐದಾರು ದಿವಸದಿಂದ ಯೋಗಕ್ಕೆ ಬರ್ತಾ ಇದ್ದೀರಾ.
ಹಾಂ,
ಈಗ ಮೊದಲು ನೆಲದ ಮೇಲೆ ಕೂತ್ಕೊಳ್ಳೋದಕ್ಕೂ ಈಗ ಕೂತ್ಕೊಳ್ಳೋದಕ್ಕೂ ಏನಾದರೂ ಬದಲಾವಣೆಗಳು ಉಂಟಾಗಿವೆ ತಿಳಿಸ್ತೀರಾ?
ಇಲ್ಲ, ಈ ಥರ ಕೂತ್ಕೊಳ್ಳೋವಾಗ ಒಂದು ಸ್ವಲ್ಪ ಸ್ಟ್ರೈನ್ ಆಗೋದು, ಈಗೇನಂತ ಆಗ್ತಿಲ್ಲ.
ಹ್ಞೂ
ಆಮೇಲೆ ಕೂತ್ಕೊಂಡ್ಮೇಲೆ ಈಗ ಒಂದು ಸ್ವಲ್ಪ ಹೊತ್ತು, ಮೊದಲು ಒಂದು ಐದು ನಿಮಿಷ ಹಂಗೂ ಕೂತ್ಕೊಂಡ್ರೂ ಭಾರಿ ನೋವಾಗೋದು.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ರು ಏನು ಅಂತ ತೊಂದರೆ ಆಗಲ್ಲ ಬುದ್ಧಿ.
ಹ್ಞೂ ಎಷ್ಟೊತ್ತು ಈ ಥರ ಕೂತ್ಕೋಬೋದು ನೀವು?
ನಾನು ಒಂದು ಹತ್ತು ಹದಿನೈದು ನಿಮಿಷ ಕೂತ್ಕೊಬೋದು ಬುದ್ಧಿ.
ಒಂದು ಹತ್ತು ನಿಮಿಷ ಕೂತ್ಕೋಬೋದು, ನೋವೇನು ಬರಲ್ಲ.
ಹೌದು. ಇಲ್ಲ, ನೋವು ಅಂದರೆ ಜಾಸ್ತಿ ಹಿಂದಕ್ಕೆ ಇದು ಮಾಡಿದ್ರೆ ಬರುತ್ತೆ, ಇಲ್ಲದ್ರೆ ಏನು ಬರೋಲ್ಲ.
ಓಕೆ. ಈಗ ಆಮೇಲೆ ನೀವು ಮೊದಲು ತಿರುಗಾಡ್ತಾ ಇದ್ದದಕ್ಕೂ ಈಗ ತಿರುಗಾಡ್ತಾ ಇರೋದಕ್ಕೂ ಏನಾದರೂ ಬದಲಾವಣೆಯನ್ನು ನೀವು ಗಮನಿಸಿದ್ದೀರಾ?
ಅದು ಒಂದು ಒಂದು ಸ್ವಲ್ಪ ಪರವಾಗಿಲ್ಲ ಬುದ್ಧಿ, ಇಂಪ್ರೂವ್ ಆಗಿದೆ, ಇಂಪ್ರೂವ್ ಆಗಿದೆ.
ನಡೀತಿದ್ರಲ್ಲ ಮೊದಲು? ಹ್ಞೂ ಹ್ಞೂ ಹ್ಞೂ
ಇನ್ನೂ ಒಂದು ಸ್ವಲ್ಪ ನಾನು ಅಬ್ಸರ್ವ್ ಮಾಡಬೇಕು ಯಾವತ್ತು.
ಹ್ಞೂ ಆಮೇಲೆ ಈಗ ಊಟದಲ್ಲಿ ಮತ್ತು ಮತ್ತು ಅಭ್ಯಾಸ ಮಾಡೋದರಲ್ಲಿ ಈಗ ಎಷ್ಟು ಸಲ ಯೋಗಾಭ್ಯಾಸ ಮಾಡ್ತೀರಾ?
ಹ್ಞೂ ಇದನ್ನು ಬೆಳಿಗ್ಗೆಯಿಂದ ಬೆಳಿಗ್ಗೆಯಿಂದ ಸಾಯಂಕಾಲ ಸಾಯಂಕಾಲದವರೆಗೂ ನಾಲ್ಕು ಸತಿ ಮಾಡ್ತೀವಿ.
Very good, very good, very good. ನೀರೆಷ್ಟು ಕುಡಿತೀರಾ?
ನೀರು ಮಾಮೂಲು ಒನ್ ಒನ್ ಅವರ್ಗೆ ಒಂದೊಂದು ಲೋಟ, ಬೆಳಿಗ್ಗೆ ನಾಲ್ಕು ಗಂಟೆಯಿಂದನೂ
Very good, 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 very good.
ಸಾಯಂಕಾಲ ಒಂಬತ್ತು ಗಂಟೆವರೆಗೂ ಕುಡಿತೀನಿ.
ಈಗೇನೀಗ ನೀವು ಈಗೇನು ಆಚರಣೆಗೆ ತಂದಿದ್ದೀರಲ್ಲ, ಇನ್ನೊಂದು ವಾರದೊಳಗೆ ನಿಮಗೆ ಶರೀರ ಹೇಗೆ ಸ್ಪಂದಿಸುತ್ತೆ ಅಂದರೆ ಒಳ್ಳೆಯ ಫಲಿತಾಂಶಗಳು ಸಿಕ್ಕಿಬಿಡುತ್ತೆ.
ಹೌದು ಬುದ್ಧಿ. ಹ್ಞೂ ಹ್ಞೂ ಅದೇ.
ಇನ್ನೊಂದು ವಾರದಲ್ಲಿ.
ಹೌದು ಬುದ್ಧಿ.
ಮತ್ತು ಅದನ್ನು ನೀವು ಇದೇ ರೀತಿ ತ್ರೀ ಮಂತ್ಸ್ ಕಂಟಿನ್ಯೂ ಮಾಡಬೇಕು.
ಹ್ಞೂ ಹಾಂ, ಮಾಡ್ತೀವಿ ಬುದ್ಧಿ.
ನೀವು ನಾ ಹೇಳ್ತೀನಿ, ನೀವೇನು ಮೊದಲು ಎಕ್ಸಸೈಸ್ ಅವು ಇವು ಮಾಡ್ತಿದ್ರಲ್ಲ, ಅವು ಬಿಟ್ಬಿಟ್ರೂ ಸರಿಯೇ, ಇದನ್ನೇ ಮಾಡಬೇಕು.
ಹ್ಞೂ ಹಾಂ ಹೌದು ಬುದ್ಧಿ.
ನಾ ಏನಿಲ್ಲ ಹೇಳ್ಕೊಟ್ಟಿದ್ದೀನಲ್ಲ, ಅವಕ್ಕೆಲ್ಲ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದ್ರ ಬದಲು ಇವನ್ನೇ ಮಾಡಬೇಕು.
ಹೌದು. ಹ್ಞೂ ಆಯಿತು ಬುದ್ಧಿ.
ಯಾಕೆ ಅಂದರೆ ನಮಗೆ ಮೊದಲು ಹೃದಯ ಚೆನ್ನಾಗಿರಬೇಕು, ಹೃದಯ ಸುರಕ್ಷಿತವಾಗಿರಬೇಕು, ಮೆದುಳು ಚೆನ್ನಾಗಿ ಕೆಲಸ ಮಾಡಬೇಕು, ಶರೀರಕ್ಕೆ ದಣವಾಗಬಾರ್ದು.
ಹಾಂ ಹೌದು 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 ಹೌದು.
ನೀವು ಇದನ್ನು ಮಾಡಿದಾಗ ದಣವಾಗಲ್ಲ.
ಆಮೇಲೆ ನಾವು ಕಾಲು ಹಿಂದಕ್ಕೆ ಮಡ್ಚೋವಾಗ ಆಗ್ತಿರಲಿಲ್ಲ.
ಹ್ಞೂ ಹ್ಞೂ
ಈಗ ಒಂದು ಒಂದು ಮೂರು ದಿವಸದಿಂದನೂ ಸ್ವಲ್ಪ ಫಸ್ಟ್ ಒಂದು ಸ್ವಲ್ಪ ಇದಾಗುತ್ತೆ ಪೇನು, ಆಮೇಲೆ ಏನೂ ಆಗಲ್ಲ ಬುದ್ಧಿ.
ಹ್ಞೂ
ಎಷ್ಟೊತ್ತು ಬೇಕಾದ್ರೂ ಹಿಂದಕ್ಕೆ ಮಡ್ಚಿ ಇಟ್ಕೊಬೋದು.
ಹೌದು ಹೌದು. ಈಗ ನಾ ಏನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಈ ಮೆಥಡ್ಗಳನ್ನೇ ಮಾಡಿ, ಉಳಿದವೆಲ್ಲ ಬಿಟ್ಬಿಡಿ.
ಹ್ಞೂ ಆಯಿತು ಬುದ್ಧಿ.
ಈಗೇನು ಅವರೆಲ್ಲ ಮಾಡ್ತಾಯಿದ್ದಾರಲ್ಲ ಅವೆಲ್ಲ ವೇಸ್ಟು, ಒಂಚೂರು ಒಂದು ಈಟು ಉಪಯೋಗ ಇಲ್ಲ.
ಹೌದು. ಆಯಿತು ಬುದ್ಧಿ.
ಅವ್ಗೆ ಗೊತ್ತಿಲ್ಲ ಪಾಪ, ಅವಕ್ಕೆ ಏನು ಮಾಡೋದು.
ಹ್ಞೂ ಅದು ಬೇರೆ ಅವರೆಲ್ಲ ಫೋ ಇದು ಫೋರ್ಸಾಗಿ ಪ ಇದು ಆಗಿ ಮಾಡ್ತಾರೆ ಪಾಪ, ಭಾರಿ ಪ್ರಾಬ್ಲಮ್.
ನಾನು ಅಲ್ಲ, ಅವ್ರಿಗೆ ಗೊತ್ತಿರಲ್ಲ, ಅವ್ರಿಗೆ ಅವ್ರಿಗೆ ನಾಲೆಡ್ಜ್ ಇಲ್ಲ, ಏನು ಮಾಡೋದು, ಅದೇ ಯೋಗ ಅಂತ ತಿಳ್ಕೊಂಬಿಟ್ಟಿದ್ದಾರೆ.
ಹಾಂ ಹ್ಞೂ ಬ ಬರ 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 ಅಂತ ಮಾಡ್ತಾರೆ.
ಅವರು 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 ಕಲಿಸಿರೋದು ಅದೇನೆ.
ಹ್ಞೂ
ಹೀಗಾಗಿ ಅವ್ರಿಗೆ ನಾಲೆಡ್ಜ್ ಇಲ್ಲ, ಅದರಿಂದಲೇ ಅವ್ರಿಗೆ ಕಾಯಿಲೆ ವಾಸಿ ಮಾಡೋದು ಗೊತ್ತಿಲ್ಲ.
ಅದು ನಮ್ಮ ಪ್ರಕಾರ, ತಾವು ತಿಳಿದಿದ್ದ ಪ್ರಕಾರ ಏಜ್ ಆಗಿರೋರಂತೂ ನಿಧಾನಕ್ಕೆ ಕ್ಲೀನಾಗಿ ಮಾಡಬೇಕು, ಸ್ಪಷ್ಟವಾಗಿ.
ಹೌದು ಹೌದು ಹೌದು, ಸಮಾಧಾನವಾಗಿರಬೇಕು.
ಹೌದು.
ಯಾಕೆ ಅಂದರೆ ನಮ್ಮ ಹೃದಯ ಇದೆಯಲ್ಲ, ಅದು ತುಂಬ ಸೂಕ್ಷ್ಮ.
ಹ್ಞೂ ಹ್ಞೂ ಹೌದು.
ಅದನ್ನು ತುಂಬ ಹೂವಿನಂತೆ ನೋಡ್ಕೋಬೇಕು,
ಅದಕ್ಕೆ ನಾವು ನಿಧಾನಕ್ಕೆ ಮಾಡ್ತೀನಿ ಬಿಡಿ.
ಹೂವಿನಂತೆ ನೋಡ್ಕೋಬೇಕು.
ಟೈಮ್
ಹೂವನ್ನು ಸ್ವಲ್ಪ ಏನಾರ ಮಾಡಿದ್ರೆ ಕಿತ್ತೋಗ್ಬಿಡುತ್ತೆ, ಹರಿದೋಗ್ಬಿಡುತ್ತೆ ಅಲ್ವಾ?
ದಳ ಎಲ್ಲ ಉದುರೋಗ್ತವೆ.
ಹೌದು, ಹಾಗೂ ನಮ್ಮ ಶರೀರ. ಅದರಿಂದ ಭಾಳ ಸೂಕ್ಷ್ಮವಾಗಿ ನೋಡ್ಕೋಬೇಕು. ಅದರಿಂದ ನಾನೇನು ನಿಮಗೆ ಕಲಿಸ್ಕೊಟ್ಟಿರ್ತೀನಿ ಅದೇ ಪ್ರಕಾರ ಮಾಡಬೇಕು.
ಹ್ಞೂ ಆಯಿತು.
ಅಷ್ಟೇ ಅಲ್ಲ, ಇದು ರಿಸಲ್ಟ್ ಬರೋಕ್ಕೆ ನೀವು ನೋಡ್ತಾ ಇರಿ ಎಷ್ಟು ಚಂದ ರಿಸಲ್ಟ್ ಇನ್ನೂ ಬೇಗ ಬರುತ್ತೆ ಅಂತ.
ಹ್ಞೂ ಆಯಿತು.
ನಾನು ಹೆಂಗಿದ್ದೀನಿ ಹಂಗೆ ನೀವು ಆಗ್ಬಿಡ್ತೀರ.
ಹೌದು.
ನನ್ನಷ್ಟೇ ಆರೋಗ್ಯ, ನನ್ನ ರೀತಿಯೇ ನಿಮ್ಮ ಶರೀರ, ನನ್ನ ನಡಿಗೆ, ನೀವೇನು ಹದಿನೆಂಟು ವರ್ಷದ ಹುಡುಗರಿದ್ರಲ್ಲ ಆ ಥರ ಆಗ್ಬಿಡ್ತೀರ.
ಹ್ಞೂ ಹೌದು ಬಿಡಿ.
ಹ್ಞೂ ಎಲ್ಲ ನೋಡಿದವರು ಏನು ಷಡಕ್ಷರಿಯವರು ಯುವಕರಾಗಿ ಬಿಟ್ಟಿದ್ದಾರೆ ಅನ್ಬೇಕು, ಆ ಥರ ನೀವು ಆಗ್ತೀರ.
ಆಯಿತು. ಹಾಂ ಆಯಿತು
ಮತ್ತು ಎಲ್ಲ ಕೆಲಸಗಳು ಸುಗಮವಾಗಿ ಆಗ್ತವೆ ನಿಮ್ಮಿಂದ.
ಆಯಿತು
ನಿಮ್ಮದೇನು ಅವು ಇವು ಅಡ್ಡಾಡೋದವು ಇವು ಏನು ಶ್ರಮ ಪಡೋ ಸಮಸ್ಯೆ ಬರೋದಿಲ್ಲ, ಅವು ಕೆಲಸ ಸುಲಭ ಆಗುತ್ತವೆ.
ಆಯಿತು.
ಮತ್ತು ಧ್ಯಾನವನ್ನು ಹೀಗೆ ಕೂತ್ಕೊಂಡು ನಿಮ್ಮ ಎರಡು ಕೈಲಿಡಿರಿ, ಆ ಕಡೆ ಈ ಕಡೆ ಹಿಂಗಿಡ್ರಿ.
ಹ್ಞೂ
ಹಾಂ, ಇನ್ನೂ ಸ್ವಲ್ಪ ಆದಮೇಲೆ ಇನ್ನೂ ಸುಲಭವಾಗಿ ಮಾಡೋಕ್ಕೆ ಬರುತ್ತೆ.
ಹ್ಞೂ
ಬೆರಳು ಹಿಂಗೆ ನೀಡ್ರಿ,
ಹಾಂ, ಇದಕ್ಕೆ ಚಿನ್ಮುದ್ರೆ, ಜ್ಞಾನಮುದ್ರೆ ಅಂತಾರೆ.
ಹ್ಞೂ.
ಈ ಥರ ಕುಳಿತುಕೊಂಡು ನೆಲದ ಮೇಲೆ ಆಗದೆ ಹೋದರೆ ಕುರ್ಚಿ ಮೇಲೆ ಕೂತ್ಕೊಂಡು, ಮಂಚದ ಮೇಲೆ ಕೂತ್ಕೊಂಡು, ಹ್ಞೂ ನಿಮ್ಗೆ ಹೆಂಗೆ ಅನುಕೂಲ ಹಾಗೆ ಈ ಥರ ಕುಳಿತ್ಕೊಂಡು ನಿಮ್ಗೆ ಎಷ್ಟೊತ್ತು ಧ್ಯಾನ ಮಾಡಬೇಕು ಅನಿಸುತ್ತೆ ಅಷ್ಟೊತ್ತು ಧ್ಯಾನ ಮಾಡಬೇಕು.
ಇಲ್ಲ, ಒಂದು ಸ ಚಿಕ್ಕದು ಮಣೆ ಹಾಕ್ಕೊಂಡ್ರೆ ಆರಾಮಾಗಿ ಕೂತ್ಕೊಬೋದು. ಮತ್ತು
ಅದು ನಿಮಗೆ ಎಲ್ಲ ರೀತಿಯ ಶ್ರೇಯಸ್ಸನ್ನು ಕೊಡುತ್ತೆ. ನೀವು ಏನೇ ಕೆಲಸ ಮಾಡಬೇಕು ಅಂತ ಹೋಗ್ತಿರಲ್ಲ, ಏನೋ ಹೊರಗಡೆ ಕೆಲಸ ಮಾಡಿಸ್ಕೊಂಬರ್ಬೇಕು ಅವು ಇವು, ಹಿಂಗೆ ಧ್ಯಾನ ಮಾಡಿಬಿಟ್ಟು ಹೋಗಿ ಮತ್ತು ನನ್ನೆಲ್ಲ ಕೆಲಸಗಳು ಸುಗಮ ಸರಳ ಆಗ್ತವೆ ಅಂತ ಹಿಂಗೆ ಧ್ಯಾನ ಮಾಡಿ, ಇದಕ್ಕೆ ಶಿವನ ಅನುಗ್ರಹ ನನಗೆ ಸಿಕ್ಕಿದೆ ಅಂತ ಧ್ಯಾನ ಮಾಡ್ಕೊಂಡು ಹೋಗಿ, ನಿಮ್ದು ಏನೇ ಕೆಲಸಗಳಿರಲಿ ಎಲ್ಲ ಸುಲಭವಾಗಿ ಆಗೋಗ್ತವೆ, ಎಲ್ಲ ಸರಳವಾಗಿ, ಎಲ್ಲ ಹೂವು ಎತ್ತದಂಗೆ ಆಗುತ್ತೆ.
ಹೌದು. ಹ್ಞೂ ಹ್ಞೂ ಹ್ಞೂ. ಆಯಿತು. ಆಯಿತು ಬನ್ನಿ. ಆಯಿತು.
ಹಾಂ, ಮತ್ತೇನಾದರೂ ಕೇಳೋದಿದೆಯಾ?
ಆಯಿತು. ಇನ್ನೇನಿಲ್ಲ ಬನ್ನಿ.
ನಿಮ್ಗೇನಾದ್ರು ಕೇಳೋದಿದ್ರೆ ಹೇಳಿ, ತಿಳಿಸ್ಕೊಡ್ತೀನಿ.
ಇನ್ನೇನೆ ಇನ್ನೇನಿಲ್ಲ ಬನ್ನಿ.
ಏನಾದರೂ ನಿಮ್ಮ ಆರೋಗ್ಯದ ಬಗ್ಗೆ ಅಥವಾ ಬೇರೆ ಏನೇ ನಿಮ್ಗೆ ಕೇಳೋದಿದ್ದರೆ ಎಲ್ಲವನ್ನೂ ನಿಮ್ಗೆ ತಿಳಿಸ್ಕೊಡ್ತೀನಿ.
ಹ್ಞೂ.
ಎಲ್ಲ ಸುಲಭ ಸರಳವಾಗಿ ಆಗೋಂಗೆ ತಿಳಿಸ್ಕೊಡ್ತೀನಿ.
ಆಯಿತು ಬನ್ನಿ.
ಏನು ಯಾವ ತೊಂದರೆನೂ ಇರಲ್ಲ.
ಆಯಿತು.
ಜೀವನ ಭಾಳ ಸಂತೋಷಮಯಾಗಿರುತ್ತೆ. ಆಯಿತಾ?
ಆಯಿತು.
ಶುಭವಾಗಲಿ.
ಸಬ್ಸ್ಕ್ರೈಬ್ ಮಾಡಿಲ್ಲದೆ ಹೋದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಬೆಲ್ ಬಟನ್ ಕಾಣುತ್ತೆ, ಬೆಲ್ ಬಟನನ್ನು ಒತ್ತಿ. ಲೈಕ್ ಕಾಣುತ್ತೆ, ಲೈಕನ್ನು ಒತ್ತಿ. ನಿಮ್ಮಲ್ಲಿ ವಾಟ್ಸಪ್ ಇರುತ್ತೆ, ಹತ್ತು ಜನಕ್ಕೆ ಇಪ್ಪತ್ತು ಜನಕ್ಕೆ ಶೇರ್ ಮಾಡಿ.